3 ಶುಕ್ರವಾರಗಳ ಕಾಲ ದೀಪವನ್ನು ಮನೆಯಲ್ಲಿ ಈ ರೀತಿ ಹಚ್ಚುವುದರಿಂದ ಸಂಕಷ್ಟಗಳು ಬಗೆಹರಿಯುತ್ತದೆ. ಅಲ್ಲದೆ ಮನೆಯಲ್ಲಿ ದುಡ್ಡು ಸದಾ ತುಂಬಿರುತ್ತದೆ. ದುಡ್ಡು ಕಾಸಿನ ಅವಶ್ಯಕತೆ ಅತೀವವಾಗಿ ಇದ್ದವರು, ಸಾಲದ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿರುವವರು ಯಾವುದೇ ಕಾರಣಕ್ಕೂ ಇಂತಹ ತೊಂದರೆಗಳಿದ್ದರೆ ಮನೆಯಲ್ಲಿ ಈ ರೀತಿ ದೀಪಾರಾಧನೆ ಮಾಡಿ. ಯಾವೆಲ್ಲ ವಸ್ತುಗಳಿಂದ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜೀವನದ ಅನೇಕ ಸಮಸ್ಯೆಗಳು, ಕಷ್ಟಗಳು ಇದ್ದಾಗ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಯಾವುದೇ ಕಷ್ಟಗಳಿದ್ದರೂ ಕೂಡ ಬಗೆಹರಿಸುತ್ತಾರೆ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ತುಂಬ ಒಳ್ಳೆಯ ಸುದ್ದಿ ಸಿಗುತ್ತೆ. ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಹಾಕಿ, ಖಂಡಿತ ಲಕ್ಷ್ಮೀ ತಾಯಿ ಅನುಗ್ರಹ ನಿಮಗಾಗುತ್ತೆ. ಮನೆಯಲ್ಲಿ ಕಷ್ಟಗಳು ಬದಲಾವಣೆ ಆಗಬೇಕು, ದುಡ್ಡು ಕಾಸಿನ ವಿಚಾರದಲ್ಲಿ ಅನುಭವಿಸುವ ತೊಂದರೆಗಳು ಕಡಿಮೆಯಾಗಬೇಕು, ಯಾವುದೇ ಸಾಲದಿಂದ ಮುಕ್ತಿ ಪಡೆಯಬೇಕು, ವ್ಯಾಪಾರದಲ್ಲೂ ಅಭಿವೃದ್ಧಿಯಾಗಬೇಕು ಅನ್ನುವವರು ಶುಕ್ರವಾರ ಮಹಾಲಕ್ಷ್ಮಿ ತಾಯಿಯನ್ನು ನೆನೆದು ಈ ರೀತಿ ದೀಪವನ್ನು ಹಚ್ಚಿ ಸಂಕಲ್ಪ ಮಾಡಿಕೊಳ್ಳಿ. ಮಣ್ಣಿನ ದೀಪಗಳು 2 ಬೇಕಾಗುತ್ತೆ. ಅದಕ್ಕೆ ಒಂದು ತಟ್ಟೆಯನ್ನು ತೆಗೆದುಕೊಂಡು ಅದರ ಮಧ್ಯಭಾಗದಲ್ಲಿ 3 ಚಿಟಿಕೆ ಅರಿಶಿಣ, 3 ಚಿಟಿಕೆ ಕುಂಕುಮವನ್ನು ಹಾಕಿ ನೀರಿನಿಂದ ಚೆನ್ನಾಗಿ ಕಲಸಿ ಆ ತಟ್ಟೆ ಸುತ್ತ ಹಚ್ಚಬೇಕು. ಈಗ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಬೇಕು. ಮಧ್ಯಭಾಗದಲ್ಲಿ 3 ವೀಳ್ಯದೆಲೆ ತೆಗೆದುಕೊಂಡು 3 ಭಾಗಕ್ಕೂ ಸರಿಯಾದ ಅಂತರದಲ್ಲಿ ಜೋಡಿಸಿ ಸುತ್ತ ಇಡಬೇಕು. ಅದರ ಮೇಲೆ ಮಣ್ಣಿನ ದೀಪವನ್ನು ಇಟ್ಟು ಮಣ್ಣಿನ ದೀಪದ ಮಧ್ಯಭಾಗದಲ್ಲೂ ಕೂಡ 3 ಕಲ್ಲುಪ್ಪನ್ನು ಹಾಕಿ ಅರಿಶಿನ ಕುಂಕುಮದ ಲೇಪನವನ್ನು ಮಾಡಬೇಕು. 1 ರೂಪಾಯಿ ನಾಣ್ಯವನ್ನು ಆ ದೀಪದ ಒಳಗೆ ಇಟ್ಟು ಮಲ್ಲಿಗೆ ಎಣ್ಣೆಯನ್ನು ದೀಪಕ್ಕೆ ಹಾಕಬೇಕು. ಭಕ್ತಿಯಿಂದ ದೀಪವನ್ನು ಪಚ್ಚೆ ಕರ್ಪೂರದಿಂದ ಬೆಳಗಿಸಿ ಮಹಾಮಂಗಳಾರತಿ ಈಗ ಪ್ರಾರಂಭ ಮಾಡಬೇಕು. ಓಂ ಮಹಾಲಕ್ಷ್ಮಿ ದೇವೈ ನಮಃ ಅಂತ ಭಕ್ತಿಯಿಂದ ಸಂಕಲ್ಪ ಮಾಡುತ್ತಾ 18 ಬಾರಿ ಈ ಮಂತ್ರವನ್ನು ಹೇಳುತ್ತಾ ಬರಬೇಕು. ಕಷ್ಟಗಳು ಬಗೆಹರಿದು ಸಾಕಷ್ಟು ಸಮಸ್ಯೆಗಳು ತೊಂದರೆಗಳಲ್ಲಿ ಸಿಲುಕಿಕೊಂಡಿದ್ದೇವೆ, ಅದೆಲ್ಲವೂ ನಿವಾರಣೆ ಆಗಬೇಕು. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಬೇಕು. ದುಡ್ಡು ಕಾಸು ವಿಚಾರದಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೀನು ನೆಲೆಸಬೇಕು ಅಂತ ಹೇಳಿ ಈ ದೀಪದ ಆರಾಧನೆ ಮಾಡಿ ನೋಡಿ. 3 ಶುಕ್ರವಾರಗಳ ಕಾಲ ಮಾಡಿ, ಖಂಡಿತವಾಗಿಯೂ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುತ್ತದೆ. ಸಾಲದಿಂದ ಮುಕ್ತಿಯನ್ನು ಕಾಣುತ್ತೀರ. ಇಂದು ದೈವ ಅನುಗ್ರಹ ನಿಮಗೆ ಆಗುತ್ತದೆ. ಎಷ್ಟೇ ಕಷ್ಟ ಇದ್ದರೂ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.